ನಮಸ್ಕಾರ, ಪಿಂಕು ಪ್ರೇರಣ ಪಾಕಶಾಲೆಗೆ ಸ್ವಾಗತ. ನಾವಿಂದು ಗಿಣ್ಣು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಗಿಣ್ಣಾಲನ್ನ ಒಂದು ಅರ್ಧ ಲೀಟ್ರಷ್ಟು ತಗೊಂಡು ಅದನ್ನು ಒಂದು ಸಲ ಈ ರೀತಿ ನೀಟಾಗಿ ಸೋಸ್ಕೊಳ್ಳಿ. ನಾವಿಲ್ಲಿ ಎರಡನೇ ದಿನದ ಹಾಲಿನಲ್ಲಿ ಗಿಣ್ಣು ಮಾಡ್ತಾಯಿದ್ದೀವಿ. ಮೂರು ಮತ್ತು ನಾಲ್ಕನೇ ದಿನದಲ್ಲಿ ಯಾವ ರೀತಿ ಗಿಣ್ಣು ಮಾಡ್ಬೋದು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಹೀಗೆ ಅದನ್ನು ನೀಟಾಗಿ ಒಂದು ಸಲ ಸೋಸ್ಕೊಬೇಕು. ಹೀಗೆ ಅದನ್ನು ನಿಧಾನವಾಗಿ ಒಂದು ಸಲ ನೀಟಾಗಿ ಸೋಸ್ಕೊಬೇಕು. ಸೋಸ್ಕೊಂಡಾದಮೇಲೆ ಅರ್ಧ ಲೀಟ್ರು ಹಾಲನ್ನ ಇದಕ್ಕೆ ಸೇರಿಸ್ಬೇಕು. ಮತ್ತು ಒಂದು ಇನ್ನೂರೈವತ್ತು ಗ್ರಾಮಷ್ಟು ಬೆಲ್ಲನ ಈ ರೀತಿ ಅದಕ್ಕೆ ಸೇರಿಸಿ, ಅಚ್ಚ ಬೆಲ್ಲನಾರು ಹಾಕೊಬೋದು, ಇಲ್ಲ ಪುಡಿ ಬೆಲ್ಲನಾರು ಹಾಕೊಬೋದು. ಈ ರೀತಿ ಸೇರಿಸಾದ್ಮೇಲೆ ಒಂದು ಐದರಿಂದ ಆರು ಏಲಕ್ಕಿ ಕಾಯಿನ ಅದಕ್ಕೆ ಹಾಕಬೇಕು. ಹಾಕಿದ ಮೇಲೆ ಒಂದು ಸಲ ಈ ರೀತಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಸ್ವಲ್ಪ ನೀರಿಟ್ಟು ಅದ್ರ ಮೇಲೆ ಒಂದು ಸಣ್ಣ ಬೌಲ್ ಇಡಿ. ಮತ್ತು ಈಗ ಎಲ್ಲ ಬೆರೆಸಿದ ಮೇಲೆ ಅದನ್ನು ಕೂಡ ಒಂದು ಸಲ ನೀಟಾಗಿ ಸೋಸ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ಬೆಲ್ಲದಲ್ಲಿ ಕಲ್ಲು ಗಿಲ್ಲು ಇದ್ದರೆ ಅದು ಬರಲಿ ಅಂತ ಈ ರೀತಿ ಸೋಸ್ತಾ ಇದ್ದೀವಿ. ಸೋಸಿದ ಮೇಲೆ ಒಂದು ಪಾತ್ರೆಗೆ ಎಲ್ಲವನ್ನು ಹಾಕಿ, ಆಗಲೇ ನೀರು ಕುದಿಯೋಕ್ಕಿಟ್ಟಿದ್ವಲ್ಲ ಅದ್ರ ಮೇಲಿಟ್ಟು ಒಂದು ತಟ್ಟೆ ಮುಚ್ಚಿ ಇದ್ರ ಮೇಲೆ ಒಂದು ಪಾತ್ರೆನ ಈ ರೀತಿ ಇಡಿ. ನೀವು ಕುಕ್ಕರಲ್ಲಿ ಕೂಡ ಮಾಡ್ಕೊಬೋದು. ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ನಾವು ಈ ರೀತಿ ಮಾಡ್ತಿದ್ದೀವಿ. ಹೀಗೆ ಒಂದು ಅರ್ಧ ಗಂಟೆ ಅದನ್ನು ಬೇಯಿಸಿದ ಮೇಲೆ ಈ ರೀತಿ ಬರುತ್ತೆ. ಈಗ ಅದು ಇಡ್ಲಿ ರೀತಿ ಬಂದಿದೆ. ನೀವು ಕೂಡ ನಿಮ್ಮ ಮನೇಲಿ ಈ ರೀತಿ ಒಂದು ಸಲ ಮಾಡಿ ನೋಡಿ. ಇಷ್ಟ ಆದರೆ ಕಾಮೆಂಟ್ನಲ್ಲಿ ತಿಳಿಸಿ. ಈಗ ರುಚಿಯಾದ ಮತ್ತು ಸವಿಯಾದ ಗಿಣ್ಣು ತಿನ್ನೋದಕ್ಕೆ ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.